ಪಡೆಯಕ್ಕೆ ಎಂಬುದಾಗಿ ನೀನು ಕೊಟ್ಟಿದ್ಯಪ್ಪ. ದೇವ, ನಿನಗೆ ಸ್ತೋತ್ರ. ನಿನ್ನ ಮಹೋನ್ನತವಾದ ಪ್ರೀತಿಗೋಸ್ಕರ ಸ್ತೋತ್ರ, ನಿನ್ನ ಕೃಪೆಗೋಸ್ಕರ ಸ್ತೋತ್ರ. ಇಕ್ಕಟ್ಟಿನಲ್ಲಿ ನಾವು ಕಷ್ಟದಲ್ಲಿ, ದುಃಖದಲ್ಲಿ, ಯಾರ ಬಳಿಯಲ್ಲಿ ಹೇಳಿಕೊಳ್ಳಲಾರದಿರುವಂತ ಸಮಸ್ಯೆಗಳು, ಕಣ್ಣೀರಿನಲ್ಲಿ ಸ್ವಾಮಿ ದೇವ ನಾವಿರುವಾಗ ನೀನು ನಮ್ಮನ್ನು ಸಂಧಿಸುವಂತ ದೇವರು ಕರ್ತನೆ. ಯಾವ ಜಾತಿ, ಯಾವ ಮತವಾಗಿರಲಿ ಸ್ವಾಮಿ, ಯಾವ ಗಂಡಸು ಹೆಂಗಸು ಎಂಬುದಾಗಿ ಭೇದ ಭಾವವಿಲ್ಲದೆ ಎಲ್ಲರನ್ನ ಕರೆಯುವಂತ ದೇವರು, ಎಲ್ಲರನ್ನ ಪ್ರೀತಿಸುವಂತ ದೇವರು, ಎಲ್ಲಾ ಭಾಷೆ ಜನಾಂಗದವರು ನಿನ್ನ ಬಳಿ ಓಡಿ ಬರಬೇಕೆಂಬುದಾಗಿ, ರಕ್ಷಣೆ ಹೊಂದಬೇಕೆಂಬುದಾಗಿ ಸ್ವಾಮಿ ನಿನ್ನ ಉದ್ದೇಶ, ನಿನ್ನ ಚಿತ್ತದಕ್ಕಾಗಿ ಸ್ತೋತ್ರ ಕರ್ತನೆ. ಮನುಷ್ಯನ ಪಾಪದ ಆಳ್ವಿಕೆಯಲ್ಲಿ, ಪಾಪದ ಗುಲಾಮತನದಿಂದಲೇ ಸ್ವಾಮಿ ದೇವ ಪರಿಶುದ್ಧನಾಗಿ ಜೀವಿಸಬೇಕೆಂಬುದಾಗಿ ನೀನು ಕರ್ತನೆ ಪಾಪದಿಂದ ಬಿಡುಗಡೆಗೊಳಿಸಿದ ಅದಕ್ಕಾಗಿ ಸ್ತೋತ್ರ. ನಿನ್ನ ಪರಿಶುದ್ಧ ರಕ್ತವನ್ನು ಸ್ವಾಮಿ ದೇವರೇ ಆ ಕಲ್ವಾರಿ ಶಿಲುಬೆಯಲ್ಲಿ ಕರ್ತನೆ ನೀನು ಸುರಿಸಿದ್ದಿ. ಮೂರು ಮೊಳೆಗಳಿಂದ ಜಜ್ಜಲ್ಪಟ್ಟಂತ ಆ ಕಲ್ವಾರಿಯ ಪ್ರೀತಿ ಕರ್ತನೆ ದೇವ ಪ್ರತಿ ಹೃದಯಗಳಲ್ಲಿ ಧಾರಾಳವಾಗಿ ಸುರಿಯಲಿ ಸ್ವಾಮಿ. ಪ್ರತಿ ಕಷ್ಟಗಳಿಂದ ಕರ್ತನೆ ಬಿಡುಗಡೆಯನ್ನು ಕೊಡು, ನೆಮ್ಮದಿ ಕೊಡು. ಸಮಾಧಾನವಿಲ್ಲದಿದ್ರೆ ಕರ್ತನೆ ಸಮಾಧಾನ ಕೊಡುವಂತ ದೇವರು ನೀನು ಕರ್ತನೆ, ಶಾಂತಿ ಕೊಡುವಂತ ದೇವರು ನೀನು ಸ್ವಾಮಿ. ಎಲ್ಲ ನಾಮಗಳಿಗಿಂತಲೂ ಉನ್ನತವಾದಂತ ನಾಮವು ನಿನ್ನ ನಾಮ ಸ್ವಾಮಿ, ಸ್ತೋತ್ರ. ಪ್ರತಿ ಮೊಣಕಾಲುಗಳು ಕರ್ತನೆ ನಿನ್ನ ಸನ್ನಿಧಿಯಲ್ಲಿ ಬರುತ್ತವೆ ಎಂಬುದಾಗಿ ನೀನು ವಾಗ್ದಾನ ಮಾಡಿದಂತ ದೇವರು ಸ್ವಾಮಿ. ಯಾವ ಮನುಷ್ಯನನ್ನು ಆಶ್ರಯಿಸದೆ ಕರ್ತನೆ, ಪ್ರಭುಗಳಲ್ಲಿ ಭರವಸೆ ಬಿಡದೆ ಓ ದೇವ ನಿನ್ನನ್ನು ಆಶ್ರಯಿಸುವುದು ಶ್ರೇಷ್ಠಪ್ಪ. ನೀನ್ ಕೊಟ್ಟಂತ ಉಪಕಾರಗಳಿಗೋಸ್ಕರ ಸ್ತೋತ್ರ. ನೀನ್ ಮಾಡಿದಂತ ಎಲ್ಲಾ ಮೇಲು ಉಪಕಾರಗಳಿಗೋಸ್ಕರ ನಿನಗೆ ಕೋಟ್ಯಾನು ಕೋಟಿ ಸ್ತೋತ್ರ ಮಾಡ್ತೇವೆ ಸ್ವಾಮಿ. ನೀನು ಒಳ್ಳೆಯವನು, ನೀನು ಪರಿಶುದ್ಧನು ಕರ್ತನೆ. ನಿನ್ನ ಪರಿಶುದ್ಧವಾದ ರಕ್ತಕ್ಕೋಸ್ಕರ ನಿನಗೆ ಸ್ತೋತ್ರ ಮಾಡ್ತಾ, ನೀನ್ ಮಾಡಿದಂತ ಎಲ್ಲಾ ಮೇಲು ಉಪಕಾರಗಳನ್ನು ನೆನೆಸಿಕೊಳ್ಳೋರಾಗಿ ಹೃದಯಪೂರ್ವಕವಾದಂತ ಆರಾಧನೆ, ನಮ್ಮ ಪ್ರಾರ್ಥನೆಗಳನ್ನು ನಿನ್ನ ಸನ್ನಿಧಿಯಲ್ಲಿ ಧೂಪದಂತೆ ನೈವೇದ್ಯದಂತೆ ಸಲ್ಲಿಸ್ತೇವಪ್ಪ, ಸ್ತೋತ್ರ. ದೇವ, ಈ ಸಮಯದಲ್ಲಿ ಅನೇಕ ರೋಗಿಗಳು ಕರ್ತನೆ ಆಸ್ಪತ್ರೆಯಲ್ಲಿ ನರಳುತ್ತಾ ಇದ್ದಾರಪ್ಪ, ಅವರನ್ನು ಮುಟ್ಟಿ ಗುಣಪಡಿಸು ಕರ್ತನೆ, ಸ್ತೋತ್ರ. ಎಷ್ಟೋ ಮಂದಿ ಯೌವನಸ್ಥರು ಲೋಕದ ಆಶೆಗಳಿಗೆ ಒಳಗಾಗಿದ್ದಾರೆ ಸ್ವಾಮಿ. ಅಂತ ಎಲ್ಲ ಮಕ್ಕಳಿಗೆ ಕರ್ತನೆ ಬಿಡುಗಡೆಯನ್ನು ಕೊಟ್ಟು ನೀನು ನಡೆಸು ಕರ್ತನೆ. ಈ ಲೋಕದ ಪಾಪಕ್ಕೆ ಕತ್ತಲೆಯಲ್ಲಿ ಸ್ವಾಮಿ ಜೀವಿಸ್ತಾ ಇದ್ದಾರೆ. ನೀನಂದರೆ ಯಾರು ಎಂಬುದಾಗಿ ತಿಳಿಯದೇ ಇರುವಂತ ಈ ಪಾಪ ಲೋಕದಿಂದ ಕರ್ತನೆ ಅನೇಕ ಜನರನ್ನು ಬಿಡುಗಡೆಗೊಳಿಸಲಿಕ್ಕೋಸ್ಕರ ನಿನ್ನ ಪ್ರಿಯ ಕುಮಾರನನ್ನು ಕಳಿಸಿದ್ಯಪ್ಪ. ಸ್ವಸ್ಥಗೊಳಿಸು, ಅವರನ್ನ ಬಿಡಿಸು ಕರ್ತನೆ, ಬಂಧನದಿಂದ ಬಿಡಿಸು ಕರ್ತನೆ, ಸ್ತೋತ್ರ. ದೇವ, ಕತ್ತಲೆಯಲ್ಲಿರುವಂತ ಓ ಕರ್ತನೆ ಅಪರಾಧಗಳಿಂದ ಕಟ್ಟಲ್ಪಟ್ಟವರಾಗಿ ನನಗೆ ಯಾರು ಬಿಡಿಸುವರು ಎಂಬುದಾಗಿ ಸೆರೆಯಿಂದ ಇರುವಂತ ಪ್ರತಿಯೊಬ್ಬೊಬ್ಬರಿಗೆ ಸ್ವಾಮಿ ನೀನು ಬಿಡುಗಡೆಯನ್ನು ಕೊಟ್ಟು ನೀನು ನಡೆಸು. ನೀನು ಮಾತ್ರ ಮಹಿಮೆಯೆಂದು ಸ್ವಾಮಿ. ನಮ್ಮೆಲ್ಲಾ ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಸ್ತೋತ್ರ. ಈ ಸಾಯಂಕಾಲ ಸಮಯದಲ್ಲಿ ಈ ಗುಡಾರವನ್ನು ಆಶೀರ್ವದಿಸು. ಈ ಗುಡಾರದಲ್ಲಿರುವಂತಹ ಸುತ್ತಮುತ್ತಲಿರುವಂತಹ ಪ್ರತಿ ಪ್ರಜೆಗಳನ್ನು ಆಶೀರ್ವದಿಸು. ಪ್ರತಿಯೊಬ್ಬರ ಕಷ್ಟವನ್ನು ನಿವಾರಣೆಗೊಳಿಸು, ಶಾಂತಿಗೊಳಿಸು, ಸಮಾಧಾನಗೊಳಿಸು ಸ್ವಾಮಿ. ನಿನ್ನ ಹತ್ತಿರವಿದ್ದುಕೊಂಡು ಸಂತೈಸು. ಎಲ್ಲವನ್ನು ನಿನ್ನ ಪಾದಕ್ಕೆ ಅರ್ಪಿಸ್ತೇವೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೆನ್. Hallelujah, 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 hallelujah. Praise the Lord.
Yeah.